ನನ್ನ ದುಃಖ ಇವಾಗ ರೋಡು ಮಾತಾಡೋದಿಲ್ಲ, ಬೆಳೆನೂ ಮಾತಾಡೋದಿಲ್ಲ, ಬೆಲೆನೂ ಮಾತಾಡೋದಿಲ್ಲ, ನೀರು ಮಾತಾಡೋದಿಲ್ಲ, ಏನೂ ಮಾತಾಡ ಹಿಂಗೆ ಆಗೋಯ್ತಲ್ಲ ಅಂತ ದುಃಖ ಅಷ್ಟೇ ನನಗೆ. ಏನು ನಾನು ಶಾಶ್ವತನಾ? ನಮ್ಮಪ್ಪ ಗ್ರಾಮ ಪಂಚಾಯತಿ ಮೆಂಬರು ಆಗಿರಲಿಲ್ಲ. ನನ್ನ ಮಗನಿಗೆ ಅದೆಷ್ಟು ಸ್ಟ್ರಿಕ್ಟಾಗಿ ಇಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಎಲ್ಲೇ ಆಗಲಿ ಇಷ್ಟಾದರೂ ಅದೆಲ್ಲೋ ಕಾಂಗ್ರೆಸ್ಸು ಅದು ಇದು ಅಂತ ಅವನ್ನ ಕೆಲವರು ಇದು ಮಾಡ್ತಾರೆ. ನಾನು ಮೊನ್ನೆ ಕೂಡ ಹೇಳಿದೆ, ಯಾಕಪ್ಪ ನಮ್ಮ ಕುಟುಂಬನ ಇನ್ನೂ ಏನು ಸಾಧಿಸ್ತೀರಿ, ನನಗಿಷ್ಟ ಇಲ್ಲ. ಎಂ ವಿ ಕೃಷ್ಣಪ್ಪನವ್ರು ಇವತ್ತು ಬದುಕಿಲ್ಲ. ಎಷ್ಟು ಲಕ್ಷ ಕುಟುಂಬಗಳು ದೇಶದಲ್ಲಿ ಅವ್ರ ಹೆಸರಲ್ಲಿ ಬದುಕ್ತಾ ಇದೆ ಇವತ್ತು. ಎಂ ವಿ ಕೃಷ್ಣಪ್ಪನವ್ರ ಮಕ್ಕಳೇನು ಎಮ್ ಎಲ್ ಎ ಆದರೆ ಎಂ ಪಿ ಆದರೆ ಏನೂ ಆಗಲಿಲ್ಲ. ಜಿ ನಾರಾಯಣಗೌಡರು ಈ ಭಾಗದಿಂದ ಕೂಡ ಎಮ್ ಎಲ್ ಎ ಆಗಿದ್ರು ಒಂದ್ಸಲ. ಬೆಂಗಳೂರಿನಲ್ಲಿ ಜಿ ಕೆ ವಿ ಕೆ ಅವರೇ ಮಾಡಿದ್ದು. ಮನುಷ್ಯ ಸತ್ತೋದ ಮೇಲೆ ಜ್ಞಾಪಕಕ್ಕಿರ್ಬೇಕಪ್ಪ ಜನರಿಗೆ.